ಬಂದ ನೋಡಮ್ಮ, ಬಂದ ನೋಡಮ್ಮ.
ಕಂದಾಯ ಸಚಿವರಾದಂಥ R ಅಶೋಕ್ ಅವರು ಬಂದು ನಿಮಗೆ ಬೆಂಬಲವನ್ನ ಕೂಡ ಸೂಚಿಸ್ತಾ ಇದ್ದಾರೆ.
ನಮ್ಮ ದೊಡ್ಡಣ್ಣನ ರೀತಿಯಲ್ಲಿ ಅವರು ನಮ್ಮೊಟ್ಟಿಗೆ ಇದ್ದಾರೆ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿಯ ಆಧಾರದ ಮೇಲೆ ಈ ಬಾರಿ ಚುನಾವಣೆ ನಡೀತಾ ಇದೆ ಅನ್ನುವಂಥ ಮಾತುಗಳು ಹರಿದಾಡ್ತಾ ಇದೆ.
ಕಾಂಗ್ರೆಸ್ ಅವರ ಕನಸು ಆ ರೀತಿ ಕಾಣ್ತಾ ಇರ್ಬೋದು ಹೊರತು ಇವತ್ತು ಕಾಂಗ್ರೆಸ್ ಇಲ್ಲಿ ಏನಾದರೂ ಅಭಿವೃದ್ಧಿ ಮಾಡಿದ್ಯಾ ಅಂದರೆ ಶೂನ್ಯ.
ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಲಿ ದುಬೈ ಅಲ್ಲಿ ಇಲ್ಲೆಲ್ಲ ಸುತ್ತೋರಲ್ಲ, ಅದೇ ರೀತಿ ಬೊಮ್ಮನಹಳ್ಳಿ ಸುತ್ತಬೋದಾಗಿತ್ತಲ್ಲ ಸರ್.
ಭಾರತದಲ್ಲಿರುವಂತಹ ಪ್ರಸಿದ್ಧ ನಟರನ್ನ ಕರೆದುಕೊಂಡು ಬಂದು ಇಲ್ಲಿ ಪ್ರಚಾರ ಮಾಡಲಿ,
ಚಿತ್ರರಂಗದವ್ರ ಬಗ್ಗೆ ಮೊದಲು ಗೌರವಯುತವಾಗಿ ಮಾತಾಡಲಿ.
ಸರಿ ಸುಮಾರು 2000 ಕೋಟಿ ಹೊಡೆದು ಟೂರಿಸ್ಟ್ MLA ಆದವರು ನನ್ನ ಟೂರಿಸ್ಟ್ ಅಭ್ಯರ್ಥಿ ಅಂತ ಹೇಳಿದ್ರೆ ಯಾ ನ್ಯಾಯ ನೀವು ಹೇಳಿ ಸರ್?
ಮತ್ತು ಇವರೆಲ್ಲರೂ ಕೂಡ ಅವ್ರ ಜೊತೆ ಒಂದು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಸ್ನೇಹವನ್ನು ಇಟ್ಕೊಳ್ಳೋಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಎಲ್ಲರ ವಿಶ್ವಾಸವನ್ನು ಪಡಿಬೇಕು, ಯಾರಿಗೂ ನಾವು ಬೆನ್ನಿಗೆ ಚೂರಿ ಹಾಕ್ಬಾರ್ದು.
ಒಂದು ಕಡೆ ರಾಜಕಾರಣಿಯಾಗಿ ಕೆಲಸ ಕಾರ್ಯಗಳು ಇದು ಬೇರೆ, ಇದಕ್ಕೆ ಅದಕ್ಕೆ ಜಂಟಿ ಮಾಡೋ ಹಾಗಿಲ್ಲ ಅಂತ ಹೇಳ್ತೀರಿ.
ರಾಜಕಾರಣದಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಳ್ಳದೆ ಅಭಿವೃದ್ಧಿ ಕೆಲಸಗಳನ್ನು ಮುಂದೆನೂ ನಾನು
ಟಿವಿ, ನಾನು ರೂಪಾ ಚಂದ್ರು. ಇವತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 2023 ಚುನಾವಣೆ ರಂಗನ್ನ ಪಡೆದುಕೊಂಡಿದೆ. ಅದರ ಜೊತೆಗೆ ಬಹಳ ಜಿದ್ದಾಜಿದ್ದಿನ ಪೈಪೋಟಿ ಕೂಡ ಏರ್ಪಟ್ಟಿರುವಂಥದ್ದು. ಪ್ರಮುಖವಾಗಿ ಇವತ್ತು ಇಲ್ಲಿನ ಶಾಸಕರಾಗಿದ್ದಂತಹ ಸತೀಶ್ ರೆಡ್ಡಿ ಅವರ ಪರವಾಗಿ ಅಶೋಕ್ ಅವರು ಕೂಡ, ಅಂದ್ರೆ R ಅಶೋಕ್ ಅವರು ಅವರ ಬೆನ್ನೆಲುಬಾಗಿ ನಿಂತಿರುವಂಥದ್ದು. ಹಾಗೆ ಒಕ್ಕಲಿಗ ಸಮುದಾಯದ ನಾಯಕ ಅಂತಾನೆ ಕೂಡ ಹೆಸರುವಾಸಿಯಾಗಿರುವಂಥವ್ರು. ಅವರು ಇವತ್ತು ಬಂದು ಬೆಂಬಲವನ್ನ ಸೂಚಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಬಲವನ್ನು ತಂದುಕೊಟ್ಟಿದೆ, ಹಾಗೆ ಸತೀಶ್ ರೆಡ್ಡಿ ಅವರ ಪ್ರಚಾರ ಕಾರ್ಯ ಯಾವ ರೀತಿ ಸಾಗ್ತಾ ಇದೆ, ಜನಗಳ ರೆಸ್ಪಾನ್ಸ್ ಈ ಬಾರಿ ಯಾವ ರೀತಿ ಇದೆ ಅನ್ನೋದನ್ನ ಸತೀಶ್ ರೆಡ್ಡಿ ಅವರ ಬಳಿನೇ ಕೇಳೋಣ ಬನ್ನಿ. ಸರ್, ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಹಾಗೆ ಕಂದಾಯ ಸಚಿವರಾದಂಥ R ಅಶೋಕ್ ಅವರು ಬಂದು ನಿಮಗೆ ಬೆಂಬಲವನ್ನು ಕೂಡ ಸೂಚಿಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಖುಷಿ ತಂದುಕೊಟ್ಟಿದೆ ಸರ್ ಇದು?
ನೋಡಿ, ನಾನು 30 ವರ್ಷದ BJP ಕಾರ್ಯಕರ್ತ. ಇವತ್ತು R ಅಶೋಕ್ ಅವರು ಒಕ್ಕಲಿಗ ಸಮಾಜದ, ನಮ್ಮ ಸಮಾಜದ ತುಂಬ ಎತ್ತರದ ನಾಯಕರು, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಕೂಡ ಆಗೋಂಥವ್ರು. ನಾವು ಅವ್ರ ಜೊತೆ ನಿರಂತರವಾಗಿ ಕಳೆದ 25 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರ ಕೆಲಸ ಮಾಡಿದ್ದೇವೆ. ಇವತ್ತು ನಮ್ಮ ದೊಡ್ಡಣ್ಣನ ರೀತಿಯಲ್ಲಿ ಅವರು ನಮ್ಮೊಟ್ಟಿಗೆ ಇದ್ದಾರೆ. ನಾನು ಕೂಡ ಒಬ್ಬ ಬಡ ಮಧ್ಯಮ ವರ್ಗದ ಒಕ್ಕಲಿಗ ಸಮಾಜದಿಂದ ಬಂದಿರೋಂಥವನೇ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅನೇಕರು ಬೇರೆ ಬೇರೆ ರೀತಿಯಾದ ಸುದ್ದಿಗಳನ್ನು ಮಾಡ್ತಾರೆ ವಿನಃ ಯಾವ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಇಲ್ಲಿ ಏನಾದರೂ ಅಭಿವೃದ್ಧಿ ಮಾಡಿದೆಯಾ ಅಂದರೆ ಶೂನ್ಯ. ನಾವು ಮಾಡಿರುವಂಥ ನೀರು, ರಸ್ತೆ, ಸ್ಯಾನಿಟರಿ ಲೈಟು, ಕೆರೆ ಅಭಿವೃದ್ಧಿ, ಮೆಟ್ರೋ ಕಾಮಗಾರಿಗಳಿರ್ಬೋದು, ರಾಜಕಾಲುವೆಗಳಿರ್ಬೋದು, ಮತ್ತು ಬಡವರಿಗೆ ಮನೆಗಳನ್ನು ಕಟ್ಕೊಡ್ತಾರಂಥದ್ದು, ಇವೆಲ್ಲವನ್ನು ನೋಡಿದಾಗ ಅವ್ರಿಗೆ ಅಸೂಯೆಯಿಂದ ಇವತ್ತು ಬೇರೆ ಬೇರೆ ರೀತಿ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ನಾಯಕರಾದಂಥ R ಅಶೋಕ್ ಅವರು ಇಲ್ಲಿ ಹಿಂದೆ ಉತ್ತರಹಳ್ಳಿಯಲ್ಲಿ 3 ಬಾರಿ ಗೆದ್ದಿದ್ರು, ಈಗ ಪದ್ಮನಾಭ ನಗರದ 3 ಬಾರಿ ಗೆದ್ದಿದ್ದಾರೆ. ಈಗ ಎರಡು ಕಡೆ ಪದ್ಮನಾಭ ನಗರ ಮತ್ತು ಕನಕಪುರದಿಂದ ಅವರು ಚುನಾವಣೆಗೆ ಮತ್ತೊಮ್ಮೆ ನಿಂತಿದ್ದಾರೆ. ಅವರು ನನ್ನ ಪರವಾಗಿ ಹಿಂದೆನೂ ಕೂಡ ಕ್ಯಾಂಪೇನ್ ಮಾಡಿದ್ದಾರೆ, ಈಗಲೂ ಕೂಡ ಅವರೊಬ್ಬ ತಮ್ಮನ ರೀತಿಯಲ್ಲಿ ನನ್ನನ್ನು ಹಲವಾರು ವರ್ಷಗಳಿಂದ ನೋಡಿರೋದ್ರಿಂದ ತುಂಬ ಪ್ರೀತಿಯಿಂದ ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಇಡೀ ಒಕ್ಕಲಿಗ ಸಮುದಾಯ, ನಾನು ಒಬ್ಬ ಒಕ್ಕಲಿಗ ಸಮಾಜದ ಬಂಧುನೇ ಆಗಿರೋದ್ರಿಂದ ಎಲ್ಲರನ್ನೂ ಕೂಡ ಕರೆದು ಇವತ್ತು ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ಹೇಳಿದ್ದಾರೆ. ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂ ಅನ್ನೋ ಭಾವನೆಯಲ್ಲಿ ಕೆಲಸ ಮಾಡಬೇಕು ಅಂತ ಅವರು ಇವತ್ತು ಎಲ್ಲರಿಗೂ ಕೂಡ ಹೇಳಿದ್ದಾರೆ. ಅದರಿಂದ ಇನ್ನಷ್ಟು ಶಕ್ತಿ ನಮಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಅಭಿವೃದ್ಧಿ ಕೆಲಸಗಳ ಜೊತೆಗೆ ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಕೆಲಸನೂ ನಾನು ಮಾಡ್ತೇನೆ.
ಸರ್, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿಯ ಆಧಾರದ ಮೇಲೆ ಈ ಬಾರಿ ಚುನಾವಣೆ ನಡೀತಾ ಇದೆ ಅನ್ನುವಂಥ ಮಾತುಗಳು ಹರಿದಾಡ್ತಾ ಇದೆ ಸರ್, ಇದನ್ನು ನೀವು ಒಪ್ಕೊಳ್ತೀರಾ?
ನೋಡಿ, ಯಾವತ್ತೂ ಕೂಡ ಚುನಾವಣೆಗಳು ಜಾತಿ ಆಧಾರದ ಮೇಲೆ ನಡೆಯೋದಿಲ್ಲ. ಎಲ್ಲೋ ಒಂದು ಯಾವುದೋ ಒಂದು 4-5 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಡಿಬೋದು. ಬೆಂಗಳೂರಲ್ಲಿ ಆ ರೀತಿ ಚುನಾವಣೆಗಳನ್ನು ನಾನು ನೋಡಿಲ್ಲ. ಇವತ್ತು ಕೂಡ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವರ ಕನಸು ಆ ರೀತಿ ಕಾಣ್ತಾ ಇರ್ಬೋದು ಹೊರತು ಇಲ್ಲಿ ಎಲ್ಲರೂ ಒಂದೇ. ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಜನಗಳ ಕೈಗೆ ಸಿಗ್ತಾರೆ, ಯಾರು ಗೌರವಯುತವಾಗಿ ನಡ್ಕೊತಾರೆ ಅವ್ರನ್ನ ಜನ ಗುರುಸ್ತಾರೆ. ಎಲ್ಲ ಜಾತಿ ವರ್ಗದವ್ರು ಓಟ್ ಹಾಕಿದ್ರೆ ಮಾತ್ರನೇ ಗೆಲ್ಲಲಿಕ್ಕೆ ಸಾಧ್ಯ ನಾವು, ಇಲ್ಲ ಅಂದರೆ ಅದು ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಪ್ರತಿಯೊಬ್ಬರ ಎಲ್ಲ ಸಮಾಜದ ಬಂಧುಗಳ ಮತ ನನಗೆ ಬೇಕು ಅಂತ ತುಂಬ ಭಕ್ತಿಯಿಂದ ಪ್ರಾರ್ಥನೆಯಿಂದ ಎಲ್ಲರೊಟ್ಟಿಗೆ ನಾನು ಮಾತಾಡಿದ್ದೇನೆ. ಎಲ್ಲರೂ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಸತೀಶ್ ರೆಡ್ಡಿ ಅವರು ಬಹಳ ವಿಭಿನ್ನವಾಗಿ ಪ್ರಚಾರ ಕಾರ್ಯವನ್ನ ಆರಂಭಿಸಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ ಸರ್, ಭಾರತದಲ್ಲಿರುವಂತಹ ಪ್ರಸಿದ್ಧ ನಟರನ್ನ ಕರೆದುಕೊಂಡು ಬಂದು ಇಲ್ಲಿ ಪ್ರಚಾರ ಮಾಡಲಿ, ತಾವು ಮಾಡಿದಂತಹ ಕೆಲಸ ಕಾರ್ಯಗಳನ್ನ ಜನರು ಗುರುತಿಸ್ತಾ ಇದ್ರು, ಎಲ್ಲೋ ಅವನ್ನ ಮರೆಮಾಚಕ್ಕೋಸ್ಕರ ಈ ರೀತಿಯಾದಂತಹ ಕೆಲವೊಂದಿಷ್ಟು ಆಲೋಚನೆ ಮಾಡ್ತಾ ಇದ್ದಾರೆ ಎನ್ನುವ ಮಾತುಗಳು ಮಾತಾಡ್ತಿದ್ದಾರೆ ಸರ್, ಏನ್ ಹೇಳ್ತೀರ ಇದ್ರ ಬಗ್ಗೆ?
ನೋಡಿ, ಒಬ್ಬ ಚಿತ್ರರಂಗದಿಂದ ಬಂದು ಈಗ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಚಿತ್ರರಂಗದವ್ರ ಬಗ್ಗೆ ಮೊದಲು ಗೌರವಯುತವಾಗಿ ಮಾತಾಡಲಿ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬ ವ್ಯಕ್ತಿ ಇವತ್ತು ಅವರ ಹುಟ್ಟಿದ ಹಬ್ಬನೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹುಟ್ಟಿದ ಹಬ್ಬ. ನಾವೆಲ್ಲರೂ ರಾಜ್ಕುಮಾರ್ ಅವ್ರನ್ನ ಸಿನಿಮಾಗಳನ್ನು ನೋಡಿ ಬೆಳೆದಂಥದ್ದು. ಅದಾದಮೇಲೆ ವಿಷ್ಣುವರ್ಧನ್ ಇರ್ಬೋದು, ಶಂಕರ್ನಾಗಿರ್ಬೋದು, ಅವ್ರ ಸಾಲಿನಲ್ಲೇ ಬಂದಂಥ ನಮ್ಮ ಅಂಬರೀಷ್ ಅಣ್ಣವರು, ಮತ್ತು ಅವರೆಲ್ಲರೂ ಕೂಡ ನಮಗೆ ತುಂಬ ಪ್ರೀತಿಯಿಂದ ನಮ್ಮ ಜೊತೆ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ಇಲ್ಲ, ಆದರೆ ಅವ್ರು ನನ್ನ ತುಂಬ ಆತ್ಮೀಯರಾಗಿದ್ದಂಥವ್ರು. ಯಶ್ ಅವರು ಕೂಡ ನನ್ನ ಹಿಂದೆ 2013 ಚುನಾವಣೆಗೆ ನನಗೆ ಅವರು ಕ್ಯಾಂಪೇನ್ ಮಾಡಿದ್ದಾರೆ. ಸುದೀಪ್ ಅವರು ನನಗೆ ಹಿಂದೆನೂ ಕೂಡ ಹಲವಾರು ಸಲ ನನ್ನ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಕೂಡ ಬಂದು ಕಾಣಿಸ್ಕೊಂಡಿದ್ದಾರೆ. ದರ್ಶನ್ ಅವರು ಸುಮಾರು 2011ರ ನನ್ನ ಹುಟ್ಟುಹಬ್ಬಕ್ಕೆ ಬಂದಿದ್ದರು, ಮತ್ತು ಇನ್ನೊಂದು ಕಾರ್ಯಕ್ರಮಗಳಿಗೂ ಬಂದಿದ್ದರು. ಅದಾದ ನಂತರ 4-5 ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ. ಇವರೆಲ್ಲರೂ ಯಾಕೆ ಬರ್ತಾರೆ? ನಮ್ಮ ಮೇಲೆ ಇರೋ ಪ್ರೀತಿ ವಿಶ್ವಾಸಕ್ಕೆ, ನಾವು ಮಾಡಿರೋಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಜನಗಳ ಒಟ್ಟಿಗೆ ಇರೋಂಥ ವಿಶ್ವಾಸವನ್ನು ನೋಡಿ ಬರ್ತಾ ಇದ್ದಾರೆ. ಕೆಲವ್ರಿಗೆ ಕಾಂಗ್ರೆಸ್ನವ್ರಿಗೆ ಅಸೂಯೆ ಇರೋದ್ರಿಂದ ಅವರು ಬಂದರೆ ಇವ್ರು ಇನ್ನಷ್ಟು ಹಿನ್ನಡೆ ಆಗುತ್ತೆ, ಮತ್ತು ಇವರೆಲ್ಲರೂ ಕೂಡ ಅವ್ರ ಜೊತೆ ಒಂದು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಸ್ನೇಹವನ್ನು ಇಟ್ಕೊಳ್ಳಿಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಯಾವತ್ತು ಸ್ನೇಹ, ಪ್ರೀತಿ, ವಿಶ್ವಾಸ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ವಿಶ್ವಾಸವನ್ನು ಪಡಿಬೇಕು. ಯಾರಿಗೂ ನಾವು ಬೆನ್ನಿಗೆ ಚೂರಿ ಹಾಕ್ಬಾರ್ದು. ಆದ್ದರಿಂದ ಇವತ್ತು ಪ್ರೀತಿ ವಿಶ್ವಾಸವನ್ನು ನಾನು ಪಡ್ಕೊಂಡಿದ್ದೇನೆ. ಆ ವಿಶ್ವಾಸಕ್ಕೋಸ್ಕರ ಇನ್ನು 10 ಸಾರಿ ಕರೆದ್ರೂ ಕೂಡ ಅವರು ಪ್ರೀತಿಯಿಂದ ಬರ್ತಾರೆ. ಆದ್ದರಿಂದ ಅವರ ಫ್ಯಾನ್ಸು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಈ ಭಾಗದಲ್ಲಿ ಅಭಿವೃದ್ಧಿಯ ಜೊತೆಗೆ ವಿಶ್ವಾಸ, ಪ್ರೀತಿಯನ್ನು ಕೂಡ ನಾನು ಬೆಳೆಸ್ಕೊಂಡಿದ್ದೇನೆ.
ಹಾಗಿದ್ರೆ ನಟ ನಟಿಯರ ಸ್ನೇಹ, ವಿಶ್ವಾಸ, ಪ್ರೀತಿ, ವಾತ್ಸಲ್ಯ ಎಲ್ಲ ಇದೆಲ್ಲ ಬೇರೆ, ಒಂದು ಕಡೆ ರಾಜಕಾರಣಿಯಾಗಿ ಕೆಲಸ ಕಾರ್ಯಗಳು ಇದು ಬೇರೆ, ಇದಕ್ಕೆ ಅದಕ್ಕೆ ಜಂಟಿ ಮಾಡೋ ಹಾಗಿಲ್ಲ ಅಂತ ಹೇಳ್ತೀರಾ ಸರ್?
ನೋಡಿ, ಅಭಿವೃದ್ಧಿಯ ವಿಷಯದಲ್ಲಿ ರಾಜಿನೇ ಮಾಡ್ಕೊಂಡಿಲ್ಲ ನಾವು. ಇಡೀ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 2008 ಆದಮೇಲೆ ನಿರಂತರವಾದಂಥ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ, ಅದನ್ನು ಮುಂದುವರಿಸ್ತೇವೆ. ರಾಜಕಾರಣದಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಳ್ಳದೆ ಅಭಿವೃದ್ಧಿ ಕೆಲಸಗಳನ್ನು ಮುಂದೆನೂ ನಾನು ಮುಂದುವರಿಸ್ತೇನೆ.
ವೀಕ್ಷಕರೇ ನೋಡಿದ್ರಲ್ಲ, ಇದಿಷ್ಟು ಸತೀಶ್ ರೆಡ್ಡಿ ಅವರ ಮಾತಾಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ಅಭಿವೃದ್ಧಿ ವಿಚಾರವಾಗಿ ರಾಜಿ ಆಗೋದಿಲ್ಲ, ನನ್ನ ಕರ್ತವ್ಯ ನನ್ನ ಕೆಲಸವನ್ನ ನಾನು ಪಾಲಿಸಿದ್ದೇನೆ ಎನ್ನುವ ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ರೂಪಾ ಚಂದ್ರು, bloomtv.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.